ನಮಸ್ತೆ ಸ್ನೇಹಿತರೆ, ದೇಶದಲ್ಲಿ ಬಹು ಚರ್ಚೆಯ ವಿಷಯವಾಗಿರ್ತಕ್ಕಂಥ ಒಂದು ರಾಷ್ಟ್ರ ಒಂದು ಚುನಾವಣೆಯ ಮಸೂದೆಯಲ್ಲಿ ಏನೇನಿದೆ ಅಂತಕ್ಕಂಥದ್ದನ್ನು ಈ ಒಂದು ತರಗತಿಯಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಹಾಗಾದರೆ ಯಾಕೆ ಇದು ಬಹು ಚರ್ಚೆಯಲ್ಲಿದೆ ಅಂತಂತಂದರೆ, ಇದು ಯಾವಾಗ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂತು ಅವಾಗಿನಿಂದನೂ ಕೂಡ ಒಂದು ರಾಷ್ಟ್ರ ಒಂದು ಚುನಾವಣೆ ಅಂತ ಹೇಳ್ತಾ ಬಂದಿತ್ತು. ಸೊ ಹಾಗಾಗಿ ಅದನ್ನು ಈಗ ಜಾರಿ ಮಾಡೋದಕ್ಕೆ ಹೊರಡ್ತಾ ಹೊರಟೆಗೆ ಕಾಣಿಸ್ತಾ ಇದೆ. ಈ ಒಂದು ಸಮಿತಿ ಈ ಮಸೂದೆಯನ್ನು ಜಾರಿ ಮಾಡೋದಕ್ಕಿಂತ ಮುಂಚೆ ಮಾಜಿ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಮಾನಾಥ್ ಗೋವಿಂದ್ರವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿಯನ್ನು ನೇಮಕ ಮಾಡಿದರು. ಆ ವರದಿ ಕೂಡ ಸಲ್ಲಿಕೆಯಾಗಿರುವಂಥದ್ದು. ಆ ವರದಿಯ ಅನ್ವಯವಾಗಿ ದೇಶದಲ್ಲಿ ಒಂದು ರಾಷ್ಟ್ರ ಒಂದು ಚುನಾವಣೆ ಜಾರಿ ಆ ಮಸೂದೆಯನ್ನು ಮಂಡನೆ ಮಾಡೋದಕ್ಕೆ ಹೊರಟಿರುವಂಥದ್ದು. ವಿರೋಧ ಪಕ್ಷಗಳು ಯಾಕೆ ವಿರೋಧ ಮಾಡ್ತಾ ಇದ್ದೀವಿ ಅಂತಂದರೆ, ಅಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ದೊರೆತೇ ಇರುವುದರಿಂದ ಕೆಲವೊಂದು ಸಮಸ್ಯೆಗಳಿದೆ. ಈಗ ಒಂದು ರಾಷ್ಟ್ರ ಒಂದು ಚುನಾವಣೆ ಅಂದರೆ ಲೋಕಸಭೆ ಜೊತೆಗೆ ರಾಜ್ಯ ವಿಧಾನಸಭೆ ಚುನಾವಣೆ ಮಾಡುವಂಥದ್ದು. ಅಕಸ್ಮಾತ್ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಏನಾದರೂ ಬಹುಮತ ಕಳೆದುಕೊಂಡ್ರೆ ಅವರು ಹೊಳ್ಳಿ ಇನ್ನೊಂದು ಸಾರಿ ಇಲೆಕ್ಷನ್ ಮಾಡಿ ಬಂದಾಗೂ ಕೂಡ ಅವರು ಲೋಕಸಭೆ ಅವಧಿಗೆ ಸರಿಸಮಾನರಾಗಿರುವಂಥದ್ದು. ಈಗ ಒಂದು ಸಾರಿ ಅವಧಿ ಐದು ವರ್ಷ ಇತ್ತು, ಅದು ಅವರಿಗೆ ಕಟ್ ಆಗ್ತಾ ಹೋಗ್ತದೆ. ಸೊ ಈ ರೀತಿ ತೊಂದರೆಗಳಿಗೆ ಪರಿಹಾರಗಳನ್ನು ಹುಡುಕುವುದು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಕೂಡ ಕೆಲವೊಂದು ತಿದ್ದುಪಡಿಗಳನ್ನು ತರುವುದರ ಬಗ್ಗೆ ಕೇಂದ್ರ ಸರ್ಕಾರ ಚಿಂತನೆಯನ್ನು ನಡೆಸಿದೆ. ಆಲ್ರೆಡಿ ಲೋಕಸಭೆಯಲ್ಲಿ ಮಂಡನೆಯಾಗಿರುವಂಥ ಮಸೂದೆ ಯಾವ್ಯಾವ ತಿದ್ದುಪಡಿಗಳನ್ನು ಮಾಡಲಾಗ್ತಿದೆ ಅಂತಕ್ಕಂಥದ್ದನ್ನು ಕೂಡ ಈ ಒಂದು ಅವಧಿಯಲ್ಲಿ ನೋಡ್ತಾ ಹೋಗೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ನೋಡೋಣ. ಮೊದಲು ಹೇಳ್ತಾರೆ ಅವರು, ದೇಶದಲ್ಲಿ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಏಕಕಾಲದಲ್ಲಿ ಚುನಾವಣೆ ನಡೆಸುವುದಕ್ಕಾಗಿ ಕೇಂದ್ರ ಸರ್ಕಾರವು ಭಾರತದ ಸಂವಿಧಾನಕ್ಕೆ ತಿದ್ದುಪಡಿ ತರುವ ಸಂವಿಧಾನದ ಒಂದು ನೂರ ಇಪ್ಪತ್ತೊಂಬತ್ತನೇ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಲೋಕಸಭೆಯಲ್ಲಿ ಮಂಗಳವಾರ ಮಂಡಿಸಲಾಗಿದೆ. ಸೊ ಏನು ಹೇಳ್ತಾರೆ ಅಂದರೆ, ಅವರು ಏಕಕಾಲದಲ್ಲಿ ಚುನಾವಣೆ ನಡೆಸೋದಕ್ಕೋಸ್ಕರ ಯಾವ ತಿದ್ದುಪಡಿ ರೀ? ಒಂದು ನೂರ ಇಪ್ಪತ್ತೊಂಬತ್ತನೇ ತಿದ್ದುಪಡಿ ನೆನಪಿರಲಿ. ಇದು ಇನ್ನು ಮುಂಬರುವ ಎಲ್ಲ ಪರೀಕ್ಷೆಗಳಲ್ಲಿ ಇದನ್ನು ಕೇಳಲಾಗ್ತದೆ. ಹೋದ್ರೆ ಎಷ್ಟನೇ ಮಸೂದೆ? ಮಸೂದೆ ಮಸೂದೆ ಎರಡು ಸಾವಿರದ ಇಪ್ಪತ್ತ ಇಪ್ಪತ್ನಾಲ್ಕನೇ ಮಸೂದೆ. ಹಾಗಾದ್ರೆ ಈ ಮಸೂದೆ ಸಂವಿಧಾನದಲ್ಲಿ ಎಷ್ಟನೇ ವಿಧಿಗೆ ತಿದ್ದುಪಡಿಯನ್ನು ತರಲಾಗ್ತದ ಅಂತ ಹೇಳಿದ್ರೆ, ಮಸೂದೆಯು ಸಂವಿಧಾನದ ಎಂಬತ್ತೆರಡನೇ ವಿಧಿಗೆ ತಿದ್ದುಪಡಿಯನ್ನು ತರಲಾಗ್ತದೆ. ಸೊ ಅವ್ರೇನು ಮಾಡ್ತಾರ ಅಂತಂದ್ರೆ, ಎಂಬತ್ತೆರಡು ಎ ಎಂಬ ಹೊಸ ವಿಧಿಯನ್ನು ಸೇರ್ಪಡೆಗೊಳಿಸುವ ಬಗ್ಗೆ ಪ್ರಸ್ತಾಪಿಸಲಾಗಿದೆ. ನೋಡ್ರಿ, ಎಂಬತ್ತೆರಡನೇ ವಿಧಿ ಎ ಎ ಇದೆಯಲ್ಲ, ಅದಕ್ಕೆ ಎಂಬತ್ತೆರಡನೆಯ ವಿಧಿ ಎ ಅಂತ ಹೇಳಿ ಏನು ಮಾಡ್ತಾರೆ, ಸೇರಿಸುವಂಥ ಪ್ರಕ್ರಿಯೆ ಅವರು ತೆಗೆದುಕೊಂಡು ಬರ್ತಾರೆ. ಅದರ ಜೊತೆಗೆ ಸಂವಿಧಾನದ ಎಂಬತ್ಮೂರನೇ ವಿಧಿಗೆ ಪರಿಚ್ಛೇದ ಎರಡರ ನಂತರ ಹೊಸದಾಗಿ ಐದು ಪರಿಚ್ಛೇದಗಳನ್ನು ಸೇರಿಸುವುದು. ನೋಡ್ರಿ, ಎಂಬತ್ಮೂರನೇ ಪರಿಚ್ಛೇದಕ್ಕೆ ಆಲ್ರೆಡಿ ಒಂದು ಪರಿಚ್ಛೇದ, ಎರಡು ಪರಿಚ್ಛೇದ ಇರುವಂಥದ್ದು. ಹೊಸದಾಗಿ ಮತ್ತೆ ಐದು ಪರಿಚ್ಛೇದಗಳನ್ನು ಅಲ್ಲಿ ಸೇರಿಸುವಂಥದ್ದು. ಇಷ್ಟು ತಿದ್ದುಪಡಿಯನ್ನು ಮಾಡ್ತಾರೆ. ಹೊಸದಾಗಿ ಐದು ತಿದ್ದುಪಡಿಯನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಪರಿಚ್ಛೇದ ಮೂರು, ನಾಲ್ಕು, ಐದು, ಆರು, ಏಳು ಸೇರಿಸಲು ಹೊರಟಿರುವಂಥದ್ದು. ಮತ್ತು ಒಂದು ನೂರ ಎಪ್ಪತ್ತೆರಡನೇ ವಿಧಿಯ ವಿಧಿಯ ಪರಿಚ್ಛೇದ ಒಂದು ನಂತರ ಉಪ ಪರಿಚ್ಛೇದ ಒಂದು ಎ, ಪರಿಚ್ಛೇದ ಎರಡು ನಂತರ ಹೊಸದಾಗಿ ಮೂರು ಪರಿಚ್ಛೇದಗಳನ್ನು ಸೇರಿಸುವಂಥದ್ದು. ಹೊಸದಾಗಿ ಮೂರು ಪಜೆ ಪರಿಚ್ಛೇದಗಳನ್ನು ಸೇರಿಸುವಂಥದ್ದು. ಮತ್ತು ಮುನ್ನೂರ ಎಪ್ಪತ್ತೆರಡನೇ ವಿಧಿಗೆ ಸಣ್ಣ ತಿದ್ದುಪಡಿ, ಅಂದರೆ ಕ್ಷೇತ್ರಗಳ ಪುನರ್ವಿಂಗಡಣೆ ಎಂಬ ಪದಗಳ ನಂತರ ಏಕಕಾಲಕ್ಕೆ ಚುನಾವಣೆ ನಡೆಸುವುದು ಎಂಬ ಪದವನ್ನು ಸೇರಿಸಲು ತರುವ ಪ್ರಸ್ತಾಪ. ಸೊ ಇಲ್ಲಿ ಅವರು ಯಾವ್ಯಾವ ತಿದ್ದುಪಡಿ ಯಾವ್ಯಾವ ತಿದ್ದುಪಡಿ ಮಾಡ್ತಾ ಇದ್ದಾರೆ ಅಂತಂದರೆ, ಎಂಬತ್ತ ಎರಡನೇ ವಿಧಿಗೆ ಎಂಬತ್ತೆರಡನೇ ವಿಧಿಗೆ ತಿದ್ದುಪಡಿ ಮಾಡಲಾಗ್ತದೆ. ನಂತರ ಎಂಬತ್ತೆರಡನೇ ವಿಧಿಗೆ ಏನು ತಿದ್ದುಪಡಿ ಮಾಡ್ತಾರೆ ಅಂದರೆ ಎಂಬತ್ತೆರಡು ಎ ಅನ್ನು ಸೇರಿಸುವುದು. ಅದೇ ರೀತಿಯಾಗಿ ಎಂಬತ್ತ ಮೂರನೇ ವಿಧಿಗೆ ಎಂಬತ್ತ ಮೂರನೇ ವಿಧಿಗೆ ಎಷ್ಟು ಸೇರಿಸ್ತಾರೆ? ಆಲ್ರೆಡಿ ಎಂಬತ್ಮೂರನೇ ವಿಧಿಗೆ ಏನು ಹೇಳ್ತಾರೆ, ಪರಿಚ್ಛೇದ ಒಂದು ಪರಿಚ್ಛೇದ ಒಂದು ಎರಡು ಇರುವಂಥದ್ದು. ಸೊ ಅದಕ್ಕೆ ಐದನ್ನು ಸೇರಿಸ್ತಾರೆ, ಐದು ಪರಿಚ್ಛೇದಗಳನ್ನು ಸೇರಿಸೋದು ಅಂದರೆ ಯಾವ್ಯಾವ ಸೇರಿಸ್ತಾರೆ? ಮೂರು, ನಾಲ್ಕು, ಐದು, ಆರು, ಏಳು ಅನ್ನುವ ಈ ಪರಿಚ್ಛೇದಗಳನ್ನು ಎಂಬತ್ಮೂರನೇ ವಿಧಿಗೆ ಸೇರಿಸುವಂಥದ್ದು.